ನಮಸ್ತೆ ಸ್ನೇಹಿತರೆ, welcome back to Revathi Kannada vlogs. ಸ್ನೇಹಿತರೆ, ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಯಾವುದೇ ಕೆಲಸ ಮಾಡ್ತೀರಿ, ಟೈಲರ್ ಆಗಿರಿ, ಟೀಚರ್ ಆಗಿರಿ, ಅಥವಾ ಯಾವುದೇ ಬಿಸ್ನೆಸ್ ಮಾಡ್ತಾಯಿರಿ, ಯಾವುದೇ ಕೆಲಸದ ಜೊತೆಗೂ ಇನ್ನೊಂದು ಕೆಲಸನ ಜೊತೆಗೆ ಇಟ್ಕೊಂಡಿರಿ ಅಂತ. ಯಾಕಂದರೆ ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ. ಟೈಲರಿಂಗ್ ಕೆಲಸದಲ್ಲಿ ನಮಗೆ ವಾರ ಪೂರ್ತಿ ದುಡ್ದಿರೋ ಅಂತಹ ದುಡ್ಡಿದು. ಈ ದುಡ್ಡು ನೋಡಿ, ವಾರ ಪೂರ್ತಿ ದುಡ್ದಿರ್ತೀನಿ, ಆದರೆ ವಾರದ ಕೊನೆಯಲ್ಲಿ ಎಲ್ಲ ಕಮಿಟ್ಮೆಂಟಿಗೆ ಖರ್ಚಾಗುತ್ತೆ. ಇದರಲ್ಲಿ ನಾನು ಬಟ್ಟೆ ಹೊಲ್ದಿರೋಂತಹ ದುಡ್ಡಿದೆ. ಬಟ್ಟೆ ಹೊಲ್ದಿರೋದು ಮಾತ್ರ, ಟೈಲರಿಂಗ್ ಕ್ಲಾಸ್ ಮಾಡಿರೋದಾಗಿರ್ಬೋದು, ಯೂಟ್ಯೂಬ್ ದುಡ್ಡು ಯಾವುದು ಇದರಲ್ಲಿಲ್ಲ. ನಾನು ಟೈಲರಿಂಗ್ ಮಾಡೋದ್ರಿಂದ ಹೊಲ್ದಿರೋ ಅಂತಹ ದುಡ್ಡು ಏನದಕ್ಕೂ ಉಳಿಯೋದಿಲ್ಲ. ಅಂದರೆ ಮನೆ ಖರ್ಚು, ಕಮಿಟ್ಮೆಂಟಿಗೆ ಕಟ್ಟೋದಕ್ಕೆ ಕರೆಕ್ಟ್ ಆಗಿಬಿಡತ್ತೆ. ಆದರೆ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ನಲ್ಲ, ನೀವು ಟೀಚರ್ ಆಗಿದ್ದರೂ ಪರವಾಗಿಲ್ಲ, ಟ್ಯೂಷನ್ ಮಾಡಿ, ಹಾಗೆ ನೀವು ವ್ಯವಸಾಯ ಮಾಡ್ತಿದ್ರೆ ಇನ್ನಿತರ ಅಂದರೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಈ ರೀತಿ ಎಕ್ಸ್ಟ್ರಾ ಕೆಲಸನ ಮಾಡಿ ಅಂತ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ನಾನು ಈಗ ನೋಡಿ, ಇಷ್ಟು ದುಡ್ಡು ನಾನು ವಾರ ಪೂರ್ತಿ ಅಂದರೆ ಬಟ್ಟೆ ಹೊಲ್ದಿರೋ ಅಂತಹ ದುಡ್ಡಲ್ಲಿ, ಇದು ಯಾಸ್ಮೀನು ಸಹ ನನ್ನ ಜೊತೆಗೆ ಬಟ್ಟೆ ಹೊಲಿತಾಳೆ, ಅವಳಿಗೂ ಸಹ ಕೊಡಬೇಕು. ಹಾಗೆ ಟೈಲರಿಂಗ್ ಮೆಟೀರಿಯಲ್ ಸಹ ನಾನು ತರಬೇಕು. ಟೈಲರಿಂಗ್ ಮೆಟೀರಿಯಲ್ಸಿಗೆ ಮತ್ತು ಯಾಸ್ಮಿನಿಗೆ ಮತ್ತು ಇನ್ನು ಸಣ್ಣ ಪುಟ್ಟ ಖರ್ಚುಗಳಿಗೆ ಹೋಗಿ ನನಗೆ ಎಷ್ಟು ಮಿಕ್ಕತ್ತೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಾನು ಸೋಮವಾರದಿಂದ ಮತ್ತು ಭಾನುವಾರ ತನಕ ಎಷ್ಟು ಅಮೌಂಟ್ ಆಗಿದೆ ಅಂತ ನಾನು ಭಾನುವಾರ ಸಂಜೆ ಲೆಕ್ಕ ಮಾಡ್ತೀನಿ. ಯಾಕಂದರೆ ಸೋಮವಾರ ನನಗೆ ಸಂಘ ಕಟ್ಟೋಕ್ಕಿರುತ್ತೆ, ಹಾಗೆ ಯಾಸ್ಮಿನಿಗೆ ಸಹಿತ ದುಡ್ಡನ್ನು ಕೊಡೋಕ್ಕಿರುತ್ತೆ. ವಾರಕ್ಕೊಂದು ಸರಿ ಯಾಸ್ಮಿನಿಗೆ ಕೊಡ್ತೀನಿ. ಆದರೆ ಫ್ರೆಂಡ್ಸ್, ಈ ದುಡ್ಡಲ್ಲಿ ನಾನು 1200 ರೂಪಾಯಿ ನನ್ನ ಮಗನಿಗೆ ಸ್ಕೂಲು ಪರೀಕ್ಷೆ ಫೀಸನ್ನು ಕಟ್ಟೋದಕ್ಕೆ ತಕ್ಕೊಂಡಿದ್ದೀನಿ. ಅದು ಬಿಟ್ಟರೆ ನೀನು ಎಲ್ಲ ದುಡ್ಡು ವಾರ ಪೂರ್ತಿ ಬಂದಿರೋಂಥ ದುಡ್ಡನ್ನು ಇದರಲ್ಲೇ ಇಟ್ಟಿದ್ದೀನಿ. ಇದರಲ್ಲಿ ಎಷ್ಟಿದೆ ಅಂತೇಳಿ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಇದು ಸೀಸನ್ ಇರಲಿಲ್ಲ, ಹಾಗಾಗಿ ಇಷ್ಟು ಅಮೌಂಟು ನಾವು ಸ್ಟಿಚ್ ಮಾಡಿದ್ದೀವಿ. ಸೀಸನ್ ಇದ್ದಾಗ ಇನ್ನೂ ಜಾಸ್ತಿ ಅಮೌಂಟ್ ಆಗುತ್ತೆ. ಆದರೂ ಅವಾಗೂ ಸಹಿತ ಸ್ವಲ್ಪನ ಉಳಿಸ್ಬಿಟ್ಟು ನಾನು ಸೇವಿಂಗ್ಸಿಗೆ ಸಹಿತ ಹಾಕ್ತೀನಿ. ಆದರೆ ಸೀಸನ್ ಅನ್ ಸೀಸನ್ ಇದ್ದಾಗ ಸ್ವಲ್ಪ ಸೇವಿಂಗ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾನೀಗ ಸೇವಿಂಗ್ಸ್ ಮಾಡಬೇಕು, ಬಟ್ಟೆ ಹೊಲ್ದಿದ್ದ ದುಡ್ಡಲ್ಲಿ ಸೇವಿಂಗ್ಸ್ ಮಾಡೋಕೆ ಆಗಲ್ಲ ಅಂತ ಅಂದಾಗ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಾನು ಬರೀ ಟೈಲರಿಂಗ್ ಕೆಲಸನೇ ಮಾಡ್ತಾಯಿದ್ದೆ. ಆಗ ನನಗೆ ತುಂಬ ಕಷ್ಟ ಆಗೋದು ಕಮಿಟ್ಮೆಂಟ್ಗಳಿಗೆ. ಹಾಗಾಗಿ ನಾನು ಏನು ಮಾಡಿದೆ ಅಂತ ಅಂದರೆ, ಟೈಲರಿಂಗ್ ಕ್ಲಾಸ್ ಮಾಡಿದೆ, ಹಾಗೆ ಯೂಟ್ಯೂಬ್ ಚಾನಲ್ ಮಾಡಿದೆ, ಹಾಗೆ ಇನ್ನೂ ಎಕ್ಸ್ಟ್ರಾ ಎಂಬ್ರಾಯ್ಡ್ರಿ ವರ್ಕ್ಸ್ ಹಾಕ್ಕೊಡೋದು, ಆ ರೀತಿ ಎಲ್ಲ ನಾನು ಎಕ್ಸ್ಟ್ರಾ ಕೆಲಸಗಳನ್ನು ಮಾಡಿಬಿಟ್ಟು ನಾನು ದುಡ್ಡನ್ನು ಗಳಿಸ್ತಾ ಬಂದೆ. ನಾವು ಫ್ರೆಂಡ್ಸ್, ಒಂದೇ ಕೆಲಸಕ್ಕೆ ನಾವು ಯಾವತ್ತೂ ಡಿಪೆಂಡ್ ಆಗಿರಬಾರ್ದು. ಯಾಕಂದರೆ ಒಂದೇ ಕೆಲಸಕ್ಕೆ ಡಿಪೆಂಡ್ ಆಗಿದ್ದಾಗ ಒಂದು ಸತಿ ಈಗ ನಮಗೆ ಅನ್ ಸೀಸನಲ್ಲಿ ಅಷ್ಟು ಬಟ್ಟೆ ಇರೋದಿಲ್ಲ, ನಾವು ಇಷ್ಟು ಬಟ್ಟೆನ ಸ್ಟಿಚ್ ಮಾಡೋದಕ್ಕಾಗಲ್ಲ. ಆಗ ನಮಗೆ ಅಮೌಂಟ್ ಅನ್ನೋದು ಕಡಿಮೆ ಸಿಗುತ್ತೆ. ಆಗ ನಮ್ಮ ಕೆಲವೊಂದು ಕಮಿಟ್ಮೆಂಟಿಗೆ ದುಡ್ಡು ಸಾಕಾಗಲ್ಲ. ಹಾಗಾಗಿ ನಾವು ಇನ್ನಿತರ ಆದಾಯದ ಮೂಲಗಳನ್ನು ಹುಡ್ಕೋಬೇಕಾಗತ್ತೆ. ಆಗ ನಾವು ಏನು ಮಾಡ್ಬೋದು ಅಂತಂದರೆ ಬಟ್ಟೆ ಸೇಲ್ ಮಾಡ್ಬೋದು, ಹಾಗೆ ಟೈಲರಿಂಗ್ ಕ್ಲಾಸ್ ಮಾಡ್ಬೋದು, ಹಾಗೆ ಯೂಟ್ಯೂಬ್ ಚಾನಲ್ ಸಹ ಮಾಡ್ಬೋದು. ಯೂಟ್ಯೂಬ್ ಚಾನಲಲ್ಲಿ ನೀವು ಫಸ್ಟಿಗೆ ವಿಡಿಯೋ ಹಾಕಿದ ತಕ್ಷಣ ಏನು ದುಡ್ಡು ಬಂದುಬಿಡಲ್ಲ, ಸ್ವಲ್ಪ ಕಷ್ಟಪಡಬೇಕಾಗತ್ತೆ, ಮೊನಿಟೈಸನ್ ಆನ್ ಆಗಬೇಕಾಗತ್ತೆ, $100 ಆಗಬೇಕಾಗತ್ತೆ, ನಂತರ ನಿಮಗೆ ಯೂಟ್ಯೂಬಲ್ಲಿ ದುಡ್ಡು ಅನ್ನೋದು ಬರುತ್ತೆ. ನೋಡಿ ಫ್ರೆಂಡ್ಸ್, ನಂದು ಇದು ಒಟ್ಟು 8,950 ಏನೋ ಇತ್ತು ಅನಿಸುತ್ತೆ. ಅದು ನನಗೆ ಬಾಡಿಗೆಗೆ ಈ ವಾರ ಬಾಡಿಗೆ ಕಟ್ಟೋಕ್ಕಿರುತ್ತೆ, ತಿಂಗಳಿಗೆ ಒಂದ್ಸರಿ ಬಾಡಿಗೆ ಕಟ್ಟೋಕ್ಕಿರುತ್ತೆ. ಹಾಗೆ ವಾರ ವಾರ ನಾನು 3,000 ಚಿಲ್ಲರೆ ಸಂಘಕ್ಕೆ ಕಟ್ತೀನಿ. ಅದೆಲ್ಲ ಹೋಗ್ಬಿಟ್ಟು ನನಗೊಂದು 500 ರೂಪಾಯಿ ಮಿಕ್ಕಿದ್ರೂ ನಾನು ಅದನ್ನು ಸೇವಿಂಗ್ಸ್ ಡಬ್ಬಿಗೆ ಹಾಕಿಟ್ಬಿಡ್ತೀನಿ. ಯಾರ್ಯಾರಿಗೆ ಕೊಡಬೇಕು ಅನ್ನೋದು ಸಹಿತ ನಾನು ಈ ಬುಕ್ಕಲ್ಲಿ ಬರೆದಿಟ್ಕೊಳ್ತೀನಿ. ಹಾಗೆ ಇನ್ನು ಈ ವಾರ ಸ್ಟಿಚ್ ಮಾಡಿರೋಂಥ ಇನ್ನೂ ಬಟ್ಟೆಗಳಿದ್ವು, ತಗೊಂಡು ಹೋಗಿರಲಿಲ್ಲ. ತಗೊಂಡು ಹೋಗಿರೋಂಥ ಬಟ್ಟೆಗಳನ್ನು ನಾನು ಶನಿವಾರ ಅಥವಾ ಭಾನುವಾರ ಲೆಕ್ಕ ಮಾಡಿಬಿಟ್ಟು ಸೋಮವಾರಕ್ಕೆ ಸಂಘಕ್ಕೆ ಎತ್ತಿಟ್ಕೊಂಡು, ಯಾಸ್ಮಿನಿ ಕೊಡೋದಕ್ಕೆ ಎತ್ತಿಟ್ಕೊಂಡು, ಮತ್ತು ಇನ್ಯಾವುದಾದ್ರೂ ಖರ್ಚುಗಳಿಗೆ ಎತ್ತಿಟ್ಕೊಂಡು 1,000 ಅಥವಾ 500 ಇಲ್ವಾ 2,000 ಒಂದೊಂದು ವಾರದಲ್ಲಿ 2,000 ಹಿಂಗೆ ಉಳಿದಾಗ ನಾನು ಸೇವಿಂಗ್ಸ್ ಡಬ್ಬಿಗೆ ಹಾಕಿಟ್ಬಿಡ್ತೀನಿ. ಅಥವಾ ಇನ್ನೇನಾದರೂ ನನಗೆ ಸಣ್ಣ ಪುಟ್ಟ ಬಟ್ಟೆಗಳನ್ನು ತಗೊಳ್ಳೋದಕ್ಕಿರುತ್ತಾ ಏನೋ ನೋಡಿಬಿಟ್ಟು ನಾನು ಸೇವಿಂಗ್ಸ್ ಡಬ್ಬಿಗೆ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಜಾಸ್ತಿ ಬಟ್ಟೆಗಳಿಗಾಗಲಿ ಬೇಡವಾದ ಖರ್ಚುಗಳನ್ನು ಮಾಡೋದಿಲ್ಲ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ನಾನು ಟೈಲರ್ ಆಗಿರೋದ್ರಿಂದ ಟೈಲರಿಂಗ್ ಕೆಲಸ ಒಂದೇ ಮಾಡಿದ್ರೆ ನಮಗೆ ಕೆಲವೊಂದು ಖರ್ಚಿಗೆ ದುಡ್ಡು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಟೈಲರಿಂಗ್ ಕೆಲಸದ ಜೊತೆಗೆ ಇನ್ನೂ ಬಟ್ಟೆ ಸೇಲ್ ಮಾಡೋದಾಗಿರ್ಬೋದು, ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಹಾಗೆ ಇನ್ನೂ ವರ್ಕ್ ಹಾಕ್ಸ್ಕೊಡೋದಾಗಿರ್ಬೋದು, ಮತ್ತು ಹಾಗೆ ನಾವು ಎಂಬ್ರಾಯ್ಡ್ರಿ ವರ್ಕಿನ ಬ್ಲೌಸ್ ಎಲ್ಲ ತಗೊಂಡಾಗ ಎಕ್ಸ್ಟ್ರಾ ಅಮೌಂಟ್ ಅಂತ ಸಿಗುತ್ತೆ, ಆದ್ರಿಂದನೂ ನಾವು ಸೇವಿಂಗ್ಸ್ ಮಾಡ್ಬೋದು. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಈ ವಿಡಿಯೋದಲ್ಲಿ ನೀವು ಏನೇ ಕೆಲಸ ಮಾಡ್ತೀರಿ ಎಕ್ಸ್ಟ್ರಾ ಕೆಲಸನ ಒಂದೆರಡು ಆ್ಯಡ್ ಮಾಡ್ಕೊ, ಆಗ ಮಾತ್ರ ಸೇವಿಂಗ್ಸ್ ಅನ್ನೋದು ನಿಮಗೆ ಆಗುತ್ತೆ. ಫ್ರೆಂಡ್ಸ್, ನಾನೀಗೊಂದು 10 ವರ್ಷದ ಹಿಂದೆ ಬರೀ ಟೈಲರಿಂಗ್ ಕೆಲಸನೇ ಮಾಡ್ತಾಯಿದ್ದೆ. ಆಗ ನನಗೆ ಬಾಡಿಗೆ ಕಟ್ಟಿದ್ರೆ ಮಕ್ಳಿಗೆ ಫೀಸಿಗೆ ಕೊಡೋಕ್ಕಾಗ್ತಿರ್ಲಿಲ್ಲ, ಫೀಸಿಗೆ ಕೊಟ್ಟರೆ ಬಾಡಿಗೆ ಕಟ್ಟೋಕ್ಕೆ ಕಷ್ಟ ಆಗ್ತಿತ್ತು. ಹಾಗೆ ನಮ್ಗೆ ಏನಾದರೂ ಕೆಲವೊಂದು ಸಣ್ಣ ಪುಟ್ಟ ವಸ್ತುಗಳನ್ನು ತಗೋಬೇಕಂದ್ರೂ ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ಅಷ್ಟ್ರ ಮೇಲೆ ಏನು ಮಾಡಿದೆ, ಬಟ್ಟೆ ಸೇಲ್ ಮಾಡೋದಾಗಿರ್ಬೋದು, ಹಾಗೆ ಇನ್ಯಾವುದು ಬೇರೆ ಬೇರೆ ಅಂದರೆ ಟೈಲರಿಂಗ್ ಕ್ಲಾಸಿಗಾಗಿರ್ಬೋದು ನಾನು ಮಾಡ್ಕೊಳ್ಳೋಕ್ಕೆ ಶುರು ಮಾಡಿ ಎಕ್ಸ್ಟ್ರಾ ಅಮೌಂಟ್ ಉಳಿಯುತ್ತಲ್ಲ ಅದರಲ್ಲಿ ನಾನು ಸೇವಿಂಗ್ಸ್ ಅನ್ನೋದು ಮಾಡಿದೆ. ಸೇವಿಂಗ್ಸ್ ಅಂದರೆ RD ಆಗಿರ್ಬೋದು, ಸಂಘದ ಉಳಿತಾಯ ಆಗಿರ್ಬೋದು, ಹಾಗೆ ಪಿಗ್ಮಿ ಆಗಿರ್ಬೋದು, ಈ ರೀತಿ ಕಟ್ಕೊಳ್ತಾ ಬಂದುಬಿಟ್ಟು ಸೇವಿಂಗ್ಸ್ ಮಾಡಿ ಸ್ವಲ್ಪ ಗೋಲ್ಡನ್ನು ಸಹಿತ ತಗೊಂಡು ಈಗ ಮಕ್ಕಳನ್ನು ಸಹಿತ ಓದಿಸ್ತಾ ಇದ್ದೀನಿ. ಹಾಗಾಗಿ ಎಲ್ರಿಗೂ ಹೇಳೋದು, ನೀವು ಕೆಲಸ ಮಾಡೋದ್ರ ಜೊತೆಗೆ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡಿ ಉಳಿತಾಯನ ಮಾಡ್ಕೊಳ್ಳಿ. ಆಗ ನಿಮ್ಮ ಸೇವಿಂಗ್ಸ್ ಅನ್ನೋದು ಜಾಸ್ತಿ ಆಗುತ್ತೆ, ನಿಮ್ಮ ಕೆಲವೊಂದು ಆಸೆಗಳು ಕಮಿಟ್ಮೆಂಟುಗಳು ಸಹಿತ ಈಡೇರ್ತವೆ ಅಂತ ಹೇಳ್ಬೋದು. ಯಾರಿಗೆಲ್ಲ ದುಡ್ಡು ನಾನು ಮನೆಯಲ್ಲೇ ಇಟ್ಕೊಂಡ್ರೆ, ಕೈಯಲ್ಲಿ ಇಟ್ಕೊಂಡ್ರೆ ಖರ್ಚಾಗತ್ತೆ ಅನ್ನೋರು ನೀವು RD ಅಥವಾ ಪಿಗ್ಮಿ ಅಥವಾ ಸಂಘದಲ್ಲಿ ಉಳಿತಾಯ ಅಂತೇಳಿ ಕಟ್ಕೋಬೋದು. ಈ ರೀತಿ ಮಾಡೋದ್ರಿಂದ ಅಮೌಂಟನ್ನು ನಾವು ಪದೇ ಪದೇ ಖರ್ಚು ಮಾಡೋಕ್ಕೆ ತೆಗಿಯೋಕ್ಕೆ ಆಗಲ್ಲ. ಒಂದ್ಸಲಿ ಅಮೌಂಟನ್ನು ತೆಗೆದುಬಿಟ್ಟು ನೀವು ಗೋಲ್ಡಿಗಾಗಿರ್ಬೋದು, ಇನ್ವೆಸ್ಟ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಒಂದು 50,000 10,000 ಆದಾಗ ನೀವು ಫಿಕ್ಸೆಡ್ ಅಮೌಂಟು ಅಂತ ಹಾಕ್ಬೋದು. ಒಬ್ಬೊಬ್ಬರಿಗೆ ಕೈಯಲ್ಲಿ ದುಡ್ಡಿದ್ರೆ ಖರ್ಚು ಮಾಡೋ ತನಕ ಸಮಾಧಾನ ಇರೋದಿಲ್ಲ. ಅಂದರೆ ಕರೆಕ್ಟು ಮನ್ಸು ಗಟ್ಟಿ ಮಾಡಿ ಇಟ್ಕೊಂಡು ಅವರು ದುಡ್ಡನ್ನು ಸೇವಿಂಗ್ಸ್ ಮಾಡಲ್ಲ. ನಮಗೆಲ್ಲ ಆಗಿಲ್ಲ ಫ್ರೆಂಡ್ಸ್, ದುಡ್ಡನ್ನ ಇತ್ತು ಅಂದರೆ ನಮಗೆ ಖರ್ಚು ಮಾಡಬೇಕು ಅಂತ ಅನಿಸಲ್ಲ. ಯಾಕಂದರೆ ನನಗೂ ಸಹ ಏನಾದರೂ ತೊಗೊಬೇಕು ಅಂತ ಅನಿಸಿದ್ರೆ ನಾನು ಒಂದೆರಡು ಸರಿ ಯೋಚನೆ ಮಾಡ್ತೀನಿ, ಅದು ನನಗೆ ಅವಶ್ಯಕತೆ ಇದೆಯಾ, ನಾನು ತಗೋಬೇಕಾ ಅಂತೇಳ್ಬಿಟ್ಟು. ಅದು ಅವಶ್ಯಕತೆ ಇದ್ದೇ ಇದೆ ಅಂದರೆ ಮಾತ್ರ ತಗೊಳ್ತೀನಿ, ಇಲ್ಲ ಅಂತಂದರೆ ನಾನು ಸೇವಿಂಗ್ಸ್ ಮಾಡಿರೋದನ್ನು ಮುಟ್ಟಕ್ಕೆ 1 ರೂಪಾಯಿ ಸಹಿತ ಮುಟ್ಟಕ್ಕೆ ಹೋಗಲ್ಲ. ಇದು ಈ ರೀತಿ ಡಬ್ಬಿಯಲ್ಲಿ ನಾನು ಹಾಕ್ಕೊಂಡಿರೋದು ವಾರ ಪೂರ್ತಿ ನಾನು ಕೆಲಸ ಮಾಡಿರುವಂಥ ದುಡ್ಡು. ಇದರಲ್ಲಿ ನನಗೆ ಖರ್ಚಿನ ಅವಶ್ಯಕತೆ ಇದ್ದೇ ಇರುತ್ತೆ, ಖರ್ಚು ಆಗೇ ಆಗುತ್ತೆ ಈ ದುಡ್ಡು. ಇದರಲ್ಲಿ ನಾನು ಆದಷ್ಟು ಸೇವಿಂಗ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದರಲ್ಲಿ ಉಳಿದಿರೋವಂಥ ದುಡ್ಡನ್ನು ನಾನು ಸೇವಿಂಗ್ಸ್ ಡಬ್ಬಿ ಇನ್ನೊಂದು ಡಬ್ಬಿಗೆ ಹಾಕಿಡ್ತೀನಿ. ಇದರಲ್ಲಿ ಸಂಘ ಕಟ್ಟೋಕ್ಕಾಗಿರ್ಬೋದು, ಮಕ್ಕಳಿಗೆ ಏನಕ್ಕಾದರೂ ಸ್ಕೂಲ್ ಫೀಸು ಮತ್ತೊಂದು ಏನಕ್ಕಾದರೂ ಆಗಿರ್ಬೋದು, ಹಾಗೆ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು, ಹಾಲವ್ರಿಗೆ ಕೊಡೋಕ್ಕಾಗಿರ್ಬೋದು, ಇನ್ನು ಕೆಲವು ಸಂತೆ ಈ ರೀತಿ ಕಮಿಟ್ಮೆಂಟ್ ಇರುತ್ತಲ್ವ, ಅದಕ್ಕೆಲ್ಲ ತೆಗೆದಿಟ್ಕೊಂಡು ಉಳಿದಿರೋ ಅಂಥ ದುಡ್ಡನ್ನು ನಾನು ಸೇವಿಂಗ್ಸ್ ಡಬ್ಬಿಗೆ ಹಾಕ್ತೀವಿ. ನಾವು ಪ್ರತಿ ತಿಂಗಳು ಬಟ್ಟೆ ಆ ರೀತಿ ತಗೊಳ್ಳೋದಿಲ್ಲ. ನನಗೇನಾದರೂ ಇಂಪಾರ್ಟೆಂಟ್ ತಗೊಳ್ಳೇಬೇಕು ಅನ್ನೋ ಒಂದು ಟೈಮ್ ಬಂದರೆ ಮಾತ್ರ ನಾನು ತಗೊಳ್ಳೋದು. ಇಲ್ಲ ಅಂದರೆ ಬಟ್ಟೆಗಳನ್ನು ನಾವು ಪದೇ ಪದೇ ತಗೊಳ್ಳೋದಿಲ್ಲ. ಮಕ್ಕಳಿಗಾದರೂ ಅಷ್ಟೇ ಸ್ಕೂಲ್ ಯೂನಿಫಾರಮ್ಮು ಪ್ರತಿದಿನ ಇರೋದ್ರಿಂದ ಅವರಿಗೆ ಕಲರ್ ಡ್ರೆಸ್ ಅಷ್ಟು ಅವಶ್ಯಕತೆ ಇರೋದಿಲ್ಲ. ಅವರಿಗೆ ಏನಾದರೂ ಫಂಕ್ಷನ್ ಇದ್ದರೆ ತಗೊಳ್ತೀನಿ, ಇಲ್ಲ ಅಂದರೆ ಬರ್ಡೇ ಮತ್ತು ದೇವಸ್ಥಾನಗಳಿಗೆ ತುಂಬ ಇಂಪಾರ್ಟೆಂಟಾಗಿ ತಗೊಳ್ಳೇಬೇಕು ಅಂತ ಅಂದರೆ ಮಾತ್ರ ತಗೊಳ್ತೀನಿ. ಇಲ್ಲಾಂದರೆ ಇರೋ ಬಟ್ಟೆಲೇ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಬಟ್ಟೆಗೆ ಜಾಸ್ತಿ ದುಡ್ಡನ್ನು ಹಾಕಬಾರ್ದು ಫ್ರೆಂಡ್ಸ್. ಕೆಲವರಿಗೆ ಕೈಯಲ್ಲಿ ದುಡ್ಡು ಯಾಕೆ ಉಳಿತಾ ಇರಲ್ಲ ಅಂದರೆ ಬಟ್ಟೆಗೆ ದುಡ್ಡು ಹಾಕ್ತಾ ಇರ್ತಾರೆ. ಹಾಗೆ ಬಟ್ಟೆಗೆ ದುಡ್ಡು ಹಾಕೋರಿಗೆ ಆರೋಗ್ಯ ಸಮಸ್ಯೆ ಸಹಿತ ತುಂಬ ಇರುತ್ತೆ. ಬೇಕಾದ್ರೆ ಟ್ರೈ ಮಾಡಿ. ತುಂಬ ಬಟ್ಟೆಗಳನ್ನು ತಗೊಳ್ತಾ ಇರೋರಿಗೆ ಆಗಾಗ ಹುಷಾರಿರೋದಿಲ್ಲ. ಹಾಗಾಗಿ ನೀವು ದುಡ್ಡನ್ನು ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂತಂದರೆ ಹೆಲ್ತ್ ಇನ್ಸೂರೆನ್ಸ್ ಆಗಲಿ, LIC ಮತ್ತು RD, pigmy ಈ ರೀತಿ ನೀವು ಸೇವಿಂಗ್ಸ್ ಆಗಿ ನೀವು ಕನ್ವರ್ಟ್ ಮಾಡಿ. ಹಾಗೆ ನೀವು ಯಂಗಲ್ಲಿ ದುಡಿತಾ ಇರ್ತೀರ, ಏಜ್ ಆದಾಗ ನಿಮಗೆ ದುಡಿಮೆ ಅನ್ನೋದು ಇರೋದಿಲ್ಲ. ನಾವು ಯಂಗಲ್ಲಿ ದುಡಿತಾ ಇರ್ತೀವಿ, ಆಗ ನಾವು ಖರ್ಚು ಮಾಡ್ತಾ ಇರ್ತೀವಿ, ದುಡಿತಾ ಇರ್ತೀವಿ, ಅಷ್ಟೊಂದು ಗೊತ್ತಾಗಲ್ಲ. ಈಗ ನಾವು ಸೇವಿಂಗ್ಸ್ ಅನ್ನೋದು ಮಾಡಿದ್ರೆ ನೆಕ್ಸ್ಟ್ ನಮ್ಮ ಫ್ಯೂಚರಿಗೆ ತುಂಬ ಒಳ್ಳೇದಿರುತ್ತೆ. ಹಾಗಾಗಿ ನಮಗೆ ಮುಂದೆ ಮಕ್ಕಳು ಸಹಿತ ವಯಸ್ಸಾದ ಮೇಲೂ ಸಹಿತ ಒಂದು ಬೆಲೆ ಕೊಡ್ತಾರೆ, ನಮ್ಮ ಅಮ್ಮ ಅಪ್ಪ ದುಡಿದ್ಬಿಟ್ಟು ಇಷ್ಟೊಂದು ಮಾಡಿದರು ಅಂತ ಹೇಳ್ಬಿಟ್ಟು. ಹಾಗಾಗಿ ಫ್ರೆಂಡ್ಸ್, ನಾ ಈ ವಿಡಿಯೋದಲ್ಲಿ ಹೇಳೋದೇನು ಅಂದರೆ, ನೀವು ಖರ್ಚು ಮಾಡಿ ನಿಮಗೆ ಬೇಕಾಗಿದ್ದನ್ನೆಲ್ಲ ತಗೊಳ್ಳಿ, ಅದರಲ್ಲೂ ಸ್ವಲ್ಪ ಸೇವಿಂಗ್ಸ್ ಅನ್ನೋದು ಮಾಡಿ. ನಾವು ಮತ್ತೆ ಯಾವುದೇ ಖರ್ಚು ಮಾಡಿದರೂ ಸಹಿತ ಬರೆದಿಡಬೇಕು. ಏನಕ್ಕೆ ಖರ್ಚು ಮಾಡಿದ್ರು ನೀವು ಸಂಜೆ ಮಲಗೋದಕ್ಕಿಂತ ಮುಂಚೆ ನಾನು ಎಷ್ಟು ಖರ್ಚು ಮಾಡಿದೆ, ಏನೇನು ಖರ್ಚು ಮಾಡಿದೆ ಅಂತೇಳಿ ಬರೆದಿಡಿ. ಯಾಕಂದರೆ ದುಡ್ಡು 1 ರೂಪಾಯಿ ನಾವು ಏನೇ ಖರ್ಚು ಮಾಡಲಿ ನಾವು ಬಳಸ್ಕೊಂಡ್ರು ಬರೆದಿಟ್ಟರೆ ತುಂಬ ಚೆನ್ನಾಗಿ ಲೆಕ್ಕಾಚಾರ ಸಿಗುತ್ತೆ. ಅದರಿಂದ ನಾವು ಸೇವಿಂಗ್ಸ್ ಮಾಡೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ, ಹೆಲ್ಪ್ಫುಲ್ ಆಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಉಳಿತಾಯದ ಬಗ್ಗೆ ಆಗಿರ್ಬೋದು ಪ್ರತಿಯೊಂದನ್ನು ನಾನು ವ್ಲಾಗ್ ಆಗಿ ಮಾಡಿ ಹಾಕ್ತೀನಿ. ಇನ್ನು ಮುಂದೆ ತುಂಬ ವಿಡಿಯೋಗಳು ಮಾಡುವಂಥ ಐಡಿಯಾ ಇದೆ. ಹಾಗಾಗಿ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿಡಿಯೋಕ್ಕೊಂದು ಲೈಕ್ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.